ಮಹಾಗೌರಿ ದೇವಿ ಸಂಪೂರ್ಣ ವಿವರ. ಮಹಾಗೌರಿ ಎಂದರೆ ಅತಿ ಶುಭ್ರವಾದ ಮತ್ತು ಪವಿತ್ರವಾದ ದುರ್ಗಾ ರೂಪ. ನವರಾತ್ರಿಯ ಎಂಟನೇ ದಿನದ ದೇವತೆ ಮಹಾಗೌರಿ. ಈ ರೂಪವು ಶಾಂತಿ, ಪವಿತ್ರತೆ, ಧೈರ್ಯ ಮತ್ತು ಸೌಂದರ್ಯದ ಸಂಕೇತ. ರೂಪ ಮತ್ತು ವಾಸ್ತುಶಿಲ್ಪ. ಮಹಾಗೌರಿ ದೇವಿ ಶುಭ್ರವರ್ಣದ ಚಿರಂಜೀವಿ ಶುದ್ಧಿವಾಗಿದ್ದಾಳೆ. ಮುಖವು ಮೃದುವಾದ ನಯನಪ್ರಿಯವಾಗಿ ಶಾಂತಿ ಮತ್ತು ಮಮತೆಯಿಂದ ತುಂಬಿರುತ್ತದೆ. ಎಮ್ಮೆ, ಬಲ್ ಅಥವಾ ಸಿಂಹವನ್ನು ವಾಹನವಾಗಿ ಬಳಸುತ್ತಾಳೆ, ಆದರೆ ಬಹುಪರಂಪರೆಯಲ್ಲಿ ಎಮ್ಮೆ ಮುಖ್ಯವಾಗಿ ಕಾಣಿಸುತ್ತದೆ. ಹಸ್ತಗಳಲ್ಲಿ ಕಮಂಡಲ, ತ್ರಿಶೂಲ, ಕಮಲ ಅಥವಾ ಆಶೀರ್ವಾದ ಹಸ್ತಗಳು. ಶಕ್ತಿ ಮತ್ತು ಭಕ್ತಿ ಎರಡನ್ನೂ ಸಮಾನವಾಗಿ ಪ್ರತಿನಿಧಿಸುತ್ತಾಳೆ. ಮಹತ್ವ ಮತ್ತು ಕತೆ. 1. ಅಸುರ ಸಂಹಾರ. ಮಹಾಗೌರಿ ದೇವಿ ದುಷ್ಟ ಶಕ್ತಿಗಳಿಂದ ಲೋಕವನ್ನು ರಕ್ಷಿಸುತ್ತಾಳೆ. 2. ಪವಿತ್ರತೆ ಮತ್ತು ಶಾಂತಿ. ಶರೀರ, ಮನಸ್ಸು ಮತ್ತು ಹೃದಯದಲ್ಲಿ ಶುದ್ಧಿ ಮತ್ತು ಶಾಂತಿಯನ್ನು ತರುವ ರೂಪ. 3. ಆರಾಧನೆಯ ಫಲ. ಭಕ್ತರಿಗೆ ಆರೋಗ್ಯ, ದೈಹಿಕ ಶಕ್ತಿ, ಮಂಗಲ ಮತ್ತು ಸೌಖ್ಯವನ್ನು ಕೊಡುವಳು. 4. ಮಹಿಷಾಸುರ ಹಂತ. ಮಹಾಗೌರಿ ರೂಪವು ದುರ್ಗೆಯ ಹರಿದ್ರಾ ಅಥವಾ ಮಹಿಷಾಸುರನ ಶಕ್ತಿಯನ್ನು ನಾಶ ಮಾಡಿದ ನಂತರದ ಶಾಂತಿ ರೂಪ ಎಂದು ಕೆಲ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಆಚಾರಗಳು. ನವರಾತ್ರಿ ಎಂಟನೇ ದಿನ ಮಹಾಗೌರಿ ದೇವಿಯ ಆರಾಧನೆ. ಭಕ್ತರು ಶುಭ್ರ ಬಟ್ಟೆ ಧರಿಸಿ ಪೂಜೆ ಮಾಡುವುದು ಮತ್ತು ಕಮಲದ ಹೂವಿನಿಂದ ಆರಾಧನೆ ಮಾಡುತ್ತಾರೆ. ಇತರ ದುರ್ಗೆಯ ರೂಪಗಳಂತೆ ಮಹಾಗೌರಿ ದೇವಿಯ ಪೂಜೆಯಲ್ಲಿ ಹೂವು, ದೀಪ, ಸುಗಂಧಿ ಮತ್ತು ನೈವೇದ್ಯಗಳನ್ನು ಅರ್ಪಿಸುತ್ತಾರೆ. ಭಕ್ತರಿಗೆ ಪಾಪ ಮುಕ್ತಿಯ ಆಶೀರ್ವಾದ ನೀಡುತ್ತದೆ. ಸಂಕೇತಗಳು. ಶುದ್ಧತೆ, ಮಾನಸಿಕ ಮತ್ತು ದೈಹಿಕ ಶುದ್ಧಿ. ಶಾಂತಿ, ಭಯ, ಕಷ್ಟ, ದುಷ್ಟ ಶಕ್ತಿಗಳ ನಿವಾರಣೆ. ಧೈರ್ಯ ಮತ್ತು ನೈತಿಕ ಶಕ್ತಿ. ಸೌಂದರ್ಯ ಮತ್ತು ಮಂಗಳ. ದುರ್ಗಾ ಪುರಾಣ, ಮಹಾಗೌರಿ ಹುಟ್ಟಿನ ಕತೆ. ದುರ್ಗಾ ಪುರಾಣದಲ್ಲಿ ಹೇಳಿದಂತೆ ಮಹಾಗೌರಿ ದೇವಿ ಅತ್ಯಂತ ಶುಭ್ರವಾದ ರೂಪದಲ್ಲಿ ಹುಟ್ಟಿದಳು. ಮಹಿಷಾಸುರ ದುಷ್ಟಶಕ್ತಿ ನನ್ನು ನಾಶ ಮಾಡಿದ ಬಳಿಕ ದುರ್ಗೆಯು ತಾನು ಶಾಂತಿ ರೂಪದಲ್ಲಿ ಪ್ರತಿಮವಾದಳು. ದುರ್ಗೆಯ ಶಕ್ತಿಯ ತೀವ್ರ ಸಂಘರ್ಷದ ನಂತರ ಮನಸ್ಸು ಮತ್ತು ಮುಖವು ಶಾಂತವಾಗಿ ಶುದ್ಧವಾಗಿದ್ದು ಭಕ್ತರಿಗೂ ಶಾಂತಿ ಕೊಡುವ ರೂಪಕ್ಕೆ ಬದಲಾಗಿದೆ. ಈ ಕಾರಣದಿಂದ ಮಹಾಗೌರಿಗೆ ಅತಿ ಶುಭ್ರ ಮತ್ತು ಪವಿತ್ರ ಶಕ್ತಿ ಎಂದು ಕರೆಯಲ್ಪಟ್ಟಾಳೆ. ಮಹಾಗೌರಿ ದೇವಿ ದುರ್ಗೆಯ ನೂರಾರು ರೂಪಗಳಲ್ಲಿ ಒಬ್ಬ ಮುಖ್ಯ ರೂಪ. ಕಾಲರಾತ್ರಿ ರೂಪದಲ್ಲಿ ದುಷ್ಟ ಶಕ್ತಿಗಳನ್ನು ಹಾಳು ಮಾಡಿದ ನಂತರ ಮಹಾಗೌರಿ ಶಾಂತಿಯುತ ರೂಪದಲ್ಲಿ ಭಕ್ತರ ಆಶೀರ್ವಾದಕ್ಕೆ ಬಂದಳು. ಈ ರೂಪವು ಪಾಪಶುದ್ಧಿ, ಕಷ್ಟ ನಿವಾರಣೆ, ಆರೋಗ್ಯ ಮತ್ತು ಧೈರ್ಯ ನೀಡುತ್ತದೆ. ಕೆಲವು ಪುರಾಣಗಳಲ್ಲಿ ಮಹಾಗೌರಿ ದೇವಿಯನ್ನು ಪಾರ್ವತಿ ಶಿವರ ಸೌಂದರ್ಯ ಮತ್ತು ಶಕ್ತಿ ಸಂಕೇತ ಎಂದು ವರ್ಣಿಸಲಾಗಿದೆ. ಶಿವಪಾರ್ವತಿ ಜಗತ್ತಿಗೆ ಶಕ್ತಿ ಮತ್ತು ಮಮತೆಯ ಸಂಕೇತವಾಗಿ ಹುಟ್ಟಿದಳು. ಶುದ್ಧ ಮನಸ್ಸು ಮತ್ತು ಶಾಂತ ಚಿತ್ತದಿಂದ ಪೂಜೆ ಮಾಡುವ ಭಕ್ತರಿಗೆ ಮಹಾಗೌರಿ ದೇವಿಯ ಆಶೀರ್ವಾದದಿಂದ ಧೈರ್ಯ ಮತ್ತು ಸಂತೋಷ ದೊರೆಯುತ್ತದೆ.
ನವರಾತ್ರಿಯಲ್ಲಿ ಮಹಾಗೌರಿ ಆರಾಧನೆ. ನವರಾತ್ರಿಯ ಎಂಟನೇ ದಿನ ಭಕ್ತರು ಶುದ್ಧ ಬಟ್ಟೆ ಧರಿಸಿ ದೇವಿಯನ್ನು ಪೂಜಿಸುತ್ತಾರೆ. ಹೂವು, ದೀಪ, ದೇವು, ಸುಗಂಧಿ ಮತ್ತು ನೈವೇದ್ಯ ಅರ್ಪಿಸುವ ಮೂಲಕ ಭಕ್ತರು ದೇವಿಯ ಆಶೀರ್ವಾದ ಪಡೆಯುತ್ತಾರೆ. ಶಾಂತಿ ಮತ್ತು ಪಾಪಮುಕ್ತಿಯ ಸಂಕೇತವಾದ ಮಹಾಗೌರಿ ದೇವಿಯ ಆರಾಧನೆಯು ಮನಸ್ಸು, ಮನೋಭಾವ ಮತ್ತು ದೈಹಿಕ ಆರೋಗ್ಯ ಎಲ್ಲದಕ್ಕೂ ಲಾಭ ಕೊಡುತ್ತದೆ. ಭಕ್ತಿಗೆ ಮಹತ್ವ. ದೇವಿಯ ಆರಾಧನೆಯಿಂದ ಭಕ್ತರು ಕಷ್ಟ, ದುಷ್ಟಶಕ್ತಿ, ಭಯದಿಂದ ಮುಕ್ತರಾಗುತ್ತಾರೆ. ಪಾಪಶುದ್ಧಿ, ಧೈರ್ಯ, ಶಾಂತಿ, ಸೌಖ್ಯವನ್ನು ಪಡೆಯುತ್ತಾರೆ. ಶುದ್ಧ ಮನಸ್ಸು ಮತ್ತು ಶಕ್ತಿಶಾಲಿ ಜೀವನವನ್ನು ಅನುಭವಿಸುತ್ತಾರೆ. ಮಹಾಗೌರಿ ದೇವಿಯ ಕಥೆಗಳು ಮತ್ತು ಪುರಾಣಗಳು ಭಕ್ತರಿಗೆ ಶಕ್ತಿ, ಶಾಂತಿ, ಧೈರ್ಯ, ಸೌಖ್ಯ ನೀಡುವಂತೆ ರೂಪುಗೊಂಡಿವೆ. ಮಹಾಗೌರಿ ದೇವಿ ದುರ್ಗಾದೇವಿಯ ಶಾಂತಿಯುತ, ಪವಿತ್ರ ಮತ್ತು ಭಕ್ತಿ ತುಂಬಿದ ರೂಪ.